ಮೇಡಮ್, ಇಷ್ಟೊತ್ತು ನಮ್ಮ ಸ್ನೇಹಿತರು ನಿಮಗೆ ತುಂಬಾ ಸೀರಿಯಸ್ ಆಗಿ ಇಂಟರ್ವ್ಯೂ ಮಾಡಿದ್ರು.
ಹಾ.
ಬಟ್ ಇವಾಗ ನಾವು ಒಂದ್ ಸ್ವಲ್ಪ ಜಾಲಿಯಾಗಿ ತಗೊಂಬರೋಣ, ಓಕೆನಾ?
ಓಕೆ.
ಒಂದ್ ಎರಡು ಎರಡು ನಿಮಿಷ ಅಷ್ಟೇ, ಓಕೆನಾ?
ಹಾ ಸರ್.
ಜಾಲಿ ಜಾಲಿ, ಎಲ್ಲ ಜಾಲಿ. ಮೇಡಮ್, ನಿಮ್ಗೆ ಎಷ್ಟು ಜನ ಫ್ರೆಂಡ್ಸ್ ಇದ್ದಾರೆ ಮೇಡಮ್?
ಸರ್, ಫ್ರೆಂಡ್ಸ್ ತುಂಬಾ ಕಮ್ಮಿ. ತುಂಬಾ ಕಮ್ಮಿ.
ತುಂಬಾ ಕಡಿಮೆನಾ?
ನಂಗೆ ಇಂಡಸ್ಟ್ರಿಯಲ್ಲೂ ಫ್ರೆಂಡ್ಸ್ ತುಂಬಾ ಕಮ್ಮಿ, ಹೊರಗಡೆನೂ ತುಂಬಾ ಫ್ರೆಂಡ್ಸ್ ಕಮ್ಮಿ. ಡಿಗ್ರಿಯಲ್ಲಿ ಒಂದ್ 6 ಜನ. ನನ್ ಯಾವಾಗ್ಲೂ ಇದ್ದಿದ್ದು ಹುಡುಗರ ಜೊತೆನೆ, ಟಾಮ್ ಬಾಯ್ ನಾನು ಯಾವಾಗ್ಲೂ.
ಹೌದಾ?
ಹುಡುಗಿರ್ನ ಯಾವ್ದೋ ಒಂದ್ ಇನ್ಸಿಡೆಂಟ್ ಆಯ್ತು ಆದಾಗ್ಲಿಂದ ನಾನು ಹುಡುಗಿರ್ನ ನಂಬ್ತಿರ್ಲಿಲ್ಲ. ಹಂಗಾಗಿ ನನ್
ಹುಡುಗಿರಾಗಿ ಹುಡುಗಿರ್ನ ನಂಬಲ್ವಾ?
ಹೌದಾ ಸರ್? ಹುಡುಗರೇ ಫ್ರೆಂಡ್ಸ್ ಜಾಸ್ತಿ ಅವ್ರಿದ್ದಾರೆ. ಇನ್ನ ಇಂಡಸ್ಟ್ರಿಯಲ್ಲಿ ಒಂದ್ 4-5 ಜನ ಫ್ರೆಂಡ್ಸ್ ಅಷ್ಟೇ. ನಾನು ಈಚೆ ಹೋಗಲ್ಲ, ಕೆಲ್ಸ ಇದ್ರೆ ಈಚೆ, ಇಲ್ಲ ಅಂದ್ರೆ 24 ಅವರ್ಸ್ ಮನೆ.
ನೀವ್ಯಾಕೆ ಇಷ್ಟು ಚೆನ್ನಾಗಿದ್ದೀರಾ?
<laughs> ಇಂಡಸ್ಟ್ರಿ ಬರ್ಬೇಕಿತ್ತಲ್ಲ ಸರ್, ಅದಕ್ಕೆ.
ಓಕೆ, ನಿಮ್ಗೆ ಲವ್ ಏನಾರು ಆಗಿದ್ಯಾ?
ಕ್ರಶ್ಗಳಿದೆ ಸರ್, ಲವ್ ಅಂತ ಇನ್ನ ಇಲ್ಲ.
ಲವ್ ಇಲ್ಲ. ಏನ್ ಇಷ್ಟೊಂದು ಚೆನ್ನಾಗಿದೆ, ಲವ್ ಇಲ್ಲ ಅಂದ್ರೆ ನಂಬೋ ಮಾತಾ ಇದು?
ನಂಬಲ್ಲ ಸರ್, ಏನ್ ಮಾಡ್ಲಿ.
ಓಕೆ, ಅಂದ್ರೆ ಹುಡುಗಿರೆಲ್ಲ ಫಸ್ಟ್ ಸುಳ್ಳಿದೆ ಅಲ್ವಾ?
ಮೇ ಬಿ <laughs> ಹೌದು.
ಅಲ್ವಾ? ಒಬ್ಬ ಸಿನಿಮಾ ನಟಿ ಅಂದ್ರೆ ತುಂಬಾ ಜನ ಬಂದು ಸೆಲ್ಫಿ ಕೇಳ್ತಾರೆ ಅಥವಾ I love you ಹೇಳ್ತಾರೆ, ರೋಸ್ ಕೊಡ್ತಾರೆ. ಆ ತರ ಏನೊಂದು ಮೂಮೆಂಟ್ ಆಗಿದೆಯಾ ನಿಮ್ಮ ಲೈಫಲ್ಲಿ?
ಸೆಲ್ಫಿಗಳು ಹೌದು ತಗೊಂಡಿದ್ದಾರೆ, ಮಾತಾಡಿದ್ದಾರೆ, ನಂಬರ್ ಇಸ್ಕೊಂಡಿದ್ದಾರೆ, ಹೌದು. I love you ಅಂತ ಎಲ್ಲ ಯಾರು ಹೇಳಿಲ್ಲ, ಯಾರು ಹೇಳಿಲ್ಲ.
ಯಾರು ಹೇಳಿಲ್ಲ. ಓಕೆ, ಸಡನ್ಲಿ ಯಾರೋ ಬಂದು ನಿಮ್ಗೆ I love you ಅಂತ ಹೇಳಿದ್ರೆ ನಿಮ್ಮ ರಿಯಾಕ್ಷನ್ ಹೆಂಗಿರುತ್ತೆ?
ಆಬ್ವಿಯಸ್ಲಿ ಶಾಕ್ ಆಗುತ್ತೆ ಸರ್. ಮತ್ತೆ ಯಾರು ಏನು ಹೆಂಗೆ ಅನ್ನೋದ್ ಬರುತ್ತೆ. ಆಮೇಲೆ ಆ ರೇಂಜ್ ಅಲ್ಲಿ ಹೋದಾಗ ಹೆಂಗ್ ರಿಯಾಕ್ಟ್ ಮಾಡ್ತೀನಿ ಗೊತ್ತಿಲ್ಲ.
ಓಕೆ, ಅಂದ್ರೆ ನಿಮ್ಮ ಡ್ರೀಮ್ ಬಾಯ್ ಹಿಂಗಿರ್ಬೇಕು, ಆ ತರ ಇದ್ರೆ ಓಕೆ, ಇಲ್ಲಾಂದ್ರೆ ಬೇಡ ಅಂತನಾ?
ಸರ್, ಡ್ರೀಮ್ ಬಾಯ್ ಅಂತಂದ್ರೆ ಸಪೋರ್ಟ್ ಮಾಡ್ಬೇಕು, ನನ್ನ ಇಂಡಸ್ಟ್ರಿಗೆ ಸಪೋರ್ಟ್ ಮಾಡ್ಬೇಕು, ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಇರ್ಬೇಕು ಅನ್ನೋದಿದೆ. ಬಟ್ ಅದ್ ಗೊತ್ತಾಗಲ್ವಲ್ಲ ಹೆಂಗೆ ನೋಡಿದ ತಕ್ಷಣ.
ಅಂದ್ರೆ ಇವಾಗ ಲವ್ ಆಗುತ್ತಾ ಮದ್ವೆ ಆಗುತ್ತಾ, ಒಟ್ನಲ್ಲಿ ಅಲ್ಲಿಗೆ ಬೀಳೋದ್ ಗ್ಯಾರಂಟಿ. ನಾವೇ ಬೀಳ್ತೀವ ಇನ್ನೊಬ್ರು ತಳ್ತಾರ ಗೊತ್ತಿಲ್ಲ, ಒಟ್ನಲ್ಲಿ ಬೀಳೋದ್ ನಾವು.
ಹೌದು.